ಇದೆ ವಜ್ರಮುನಿಯವರ ಎಸ್ಟೇಟು, ತೋಟ ಹಾಗೂ ಅವರ ಸಮಾಧಿ ಇರುವಂಥ ಸ್ಥಳ. ಆದರೆ ಪ್ರಸ್ತುತ ಇವಾಗ ಇಲ್ಲಿ ಗೇಟ್ ಲಾಕ್ ಹಾಕಿದ್ದಾರೆ, ಅದಕ್ಕಾಗಿ ಒಳಗಡೆ ಹೋಗೋಕ್ಕಾಗ್ತಿಲ್ಲ. ದೂರದಿಂದಲೇ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ನೋಡಿ ಎಲ್ಲ ತೋಟದಲ್ಲಿ ತೆಂಗು ಎಲ್ಲ ಇದೆ ಇಲ್ಲಿ. ಅದ್ರ ಮಧ್ಯದಲ್ಲಿ ನಟ ಭಯಂಕರ ವಜ್ರಮುನಿಯವರ ಒಂದು ಸಮಾಧಿ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ದೂರದಿಂದಲೇ. ಇಷ್ಟಾಗು ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀನಿ ನೋಡಿ. ಇದೇ ವಜ್ರಮುನಿಯವರ ಸಮಾಧಿ. ಹಾಗೂ ಪಕ್ಕದಲ್ಲಿ ಅವ್ರ ಮಿಸಸ್ ಅವ್ರು ಇರ್ಬೋದು, ನನಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಚಿಕ್ಕವನು, ಆ ವಿಷಯ ಗೊತ್ತಿಲ್ಲ. ಇದು ವಜ್ರಮುನಿಯವರ ಸಮಾಧಿ ಫೋಟೋ ನೋಡ್ಬೋದು ನೀವು ಅಲ್ಲಿ. ಇಲ್ಲಿ ಬಾವಿ ಇದೆ, ಇಲ್ಲಿಂದ ಕಾಣಿಸುತ್ತೆ ಅನ್ಕೊಂಡಿದ್ದೀನಿ. ವಜ್ರಮುನಿ ನಟ ಭಯಂಕರ ಎಂದೇ ಖ್ಯಾತಿ ಪಡೆದಂಥ ಒಬ್ಬ ನಟ. ಇವರಂಥ ನಟ ಮುಂದೆ ಹುಟ್ಟೋದಿಲ್ಲ, ಅಂಥ ನಟ ಮತ್ತೆ ಇನ್ನೆಂದೂ ಸಿಗೋದಿಲ್ಲ ನಮಗೆ. ಅಂಥ ನಟ ನಮ್ಮ ಕರ್ನಾಟಕದ ಸಿನಿಮಾ ರಂಗಕ್ಕೆ ಒಂದು ತಾರೆ ಥರ ಮಿನುಗಿದ್ದಾರೆ.